ಕಾಶ್ಮೀರದಲ್ಲಿ ಪ್ರವಾಸಿಗ ಹಿಂದೂಗಳ ಹತ್ಯೆ ಘಟನೆಗೆ ಬಿಜೆಪಿಯೇ ಕಾರಣ ಎನ್ನುವ ಮೂಲಕ ಕೈ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ಕಾಶ್ಮೀರದಲ್ಲಿ ಆರ್ಟಿಕಲ್ 370 ತೆಗೆದಿದ್ದಕ್ಕೆ ಕಿಡಿಕಾರಿದ್ದಾರೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಚಿಕ್ಕಂಕನಹಳ್ಳಿ ಗ್ರಾಮದಲ್ಲಿ 9 ಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಕಾಶ್ಮೀರದಲ್ಲಿ ಆರ್ಟಿಕಲ್ 370 ತೆಗೆದಿದ್ದೇ ಘಟನೆಗೆ ಕಾರಣ ಎಂದಿರುವ ಅವರು, ಉಗ್ರವಾದ ಸಮರ್ಥಿಸಿಕೊಂಡು ಬೆಂಬಲವಾಗಿ ನಿಂತ್ರ ಎಂಬ ಅನುಮಾನ ಮೂಡಿದೆ. ಘಟನೆಗೆ ಪ್ರಧಾನಿ ಮೋದಿ ಮತ್ತು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ನಿರ್ಧಾರವೇ ಕಾರಣ ಎಂದಿದ್ದಾರೆ. ಆರ್ಟಿಕಲ್ 370 ತೆಗೆಯುವ ಮುನ್ನ ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿತ್ತು. ಅವರ ದುಡುಕಿನ ನಿರ್ಧಾರದಿಂದ ಈ ಘಟನೆ ನಡೆದಿದೆ. ಈ ಘಟನೆಯನ್ನು ನಾನು ಖಂಡಿಸುತ್ತೇನೆ ಎಂದರು. ಜಾತಿಗಣತಿ ಬಗ್ಗೆ ಮಾತನಾಡಿದ ಶಾಸಕರು, ಇದು 10 ವರ್ಷ ಹಳೆಯ ಸಂಗ್ರಹ. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರವರಲ್ಲಿ ಮನವಿ ಮಾಡ್ತೀನಿ. ಮತ್ತೊಮ್ಮೆ ಪರಿಶೀಲಿಸಿ ಯಾವುದೇ ಜನಾಂಗಕ್ಕೂ ಕಾಂಗ್ರೆಸ್ ಸರ್ಕಾರದಿಂದ ಅನ್ಯಾಯವಾಗದಂತೆ ಪರಿಶೀಲಿಸಬೇಕೆಂದು ತಿಳಿಸಿದರು.
ನಮ್ಮ ಈ ಭಾಗದ ಜನರ ಭಾಳ ವರ್ಷಗಳ ಆಸೆ. ನಾನು ಕಳೆದ ಬಾರಿ ಶಾಸಕನಾಗಿದ್ದಾಗ ಒಂದಷ್ಟು ಪ್ರಯತ್ನ ಮಾಡಿ ರಸ್ತೆಗಳ ಅಭಿವೃದ್ಧಿ, ಊರಿನ ಅಭಿವೃದ್ಧಿ ಬಗ್ಗೆ ಒಂದಷ್ಟು ಚಿಂತನೆ ಮಾಡಿದ್ದು. ಇವತ್ತು ಈ ಭಾಗಕ್ಕೆ ಅತಿ ಮುಖ್ಯವಾಗಿ ಬೇಕಾದಂಥ ರಸ್ತೆಗಳ ಅಭಿವೃದ್ಧಿ ಆಗಲೇಬೇಕಾಗಿತ್ತು. ಅದು ಕುಂಠಿತಗೊಂಡಿತ್ತು. ಇವತ್ತು ಅದಕ್ಕೆಲ್ಲ ಪೂರ್ಣ ಪ್ರಮಾಣದಲ್ಲಿ ಚಾಲನೆ ಕೊಟ್ಟು ಸುಮಾರು ಒಂದು 10 ಕೋಟಿ ವೆಚ್ಚದಲ್ಲಿ ಈ ಗ್ರಾಮ, ಈ ಊರಿಗೆ ಚಿಕ್ಕಂಕನಹಳ್ಳಿ ಮತ್ತು ಚಿಕ್ಕಂಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ರಸ್ತೆಗಳಿಗೆ 10 ಕೋಟಿ ವೆಚ್ಚದಲ್ಲಿ ಇವತ್ತು ಆ ಕಾರ್ಯಕ್ರಮವನ್ನು ರಸ್ತೆ ಏನು ಸ್ಟ್ರೆಂಥನ್ ಮಾಡಬೇಕು, ಮತ್ತೊಂದು ಮಾಡಬೇಕು, ಎಲ್ಲ ಡಾಂಬರೀಕರಣ ಮಾಡಬೇಕು, ಎಲ್ಲನೂ 10 ಕೋಟಿ ವೆಚ್ಚದಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಚಿಕ್ಕಂಕನಹಳ್ಳಿ ಗ್ರಾಮನ ಮಾದರಿ ಗ್ರಾಮದ ಅಂತೇಳಿ ತೆಗೆದುಕೊಂಡು ಇರ್ತಕ್ಕಂಥ ಊರಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಹಳೆ ಕೇಬಲ್ಗಳು, ಹಳೆ ಕಂಡಕ್ಟರ್ಗಳು ಏನಿದೆ ಎಲ್ಲ ತೆಗೆದಾಕಿ ರೀಕಂಡಕ್ಟರ್ ಮಾಡಿಸಿ ಹೊಸದಾಗಿ ಏನು ತಂತಿ ವೈರ್ಗಳೆಲ್ಲ ಹೋಗಿದ್ದು ಅವೆಲ್ಲ ತೆಗೆದಾಕಿ ಹೊಸ ತಂತಿ ವೈರ್ಗಳನ್ನ ಹಾಕಿ AB cable ಅಂದರೆ ಎಲ್ಲಿ ಈ ಮನೆಗಳ ಹತ್ರ ಏನು ಬಂದಿದೆ ಈಗ ಅಲ್ಲೆಲ್ಲ ಇದೆ, ಅಲ್ಲಿ ಮತ್ತೆ ಶಾಕ್ ಹೊಡೆದು ಮತ್ತೊಂದು ಮುಗಿದೊಂದು ಆಗಬೇಕು, ಆಯ್ತು ಥರ ಘಟನೆಗಳಾಗಬಾರ್ದು ಅಂತೇಳಿ ಅದೆಲ್ಲನೂ AB cable ಮಾಡಿಸೋದ್ರ ಮುಖಾಂತರ ಸುಮಾರು 50 ಲಕ್ಷಕ್ಕಿಂತ ಹೆಚ್ಚು ವೆಚ್ಚವನ್ನು ಇದೊಂದು ನನ್ನ ಏನು ಅಧ್ಯಕ್ಷರಾದ ಮೇಲೆ ನನಗೊಂದು ಅವಕಾಶ ಸಿಕ್ಕಿದೆಯೋ ಅದರಲ್ಲಿ ಈ ಗ್ರಾಮನ ಮಾದರಿ ಗ್ರಾಮ ಅಂತ ಮಾಡಬೇಕು ಅಂತೇಳಿ ನಮ್ಮಲ್ಲಿ ಒಂದು ಪ್ರೋಗ್ರಾಮ್ ಇದೆ, ಮಾದರಿ ಗ್ರಾಮ ಅಂತೇಳಿ ಒಂದು ಊರಿಗೆ 50 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀವಿ ಕೇಬಲ್ಲು ಮತ್ತು ಇವೆಲ್ಲ ಕಂಡಕ್ಟರ್ಗಳ ಬದಲಾಯಿಸೋಕ್ಕೆ. ಆ ಥರ ಇದನ್ನು 50 ಲಕ್ಷ ರೂಪಾಯಿ ಅದನ್ನು ಮತ್ತು ಈ ಗ್ರಾಮದ ಸುತ್ತಮುತ್ತ ಇರ್ತಕ್ಕಂಥ ಉತ್ತರಮ್ಮ ದೇವಸ್ಥಾನದ ರಸ್ತೆ, ತರೀಪುರಕ್ಕೆ ಹೋಗೋದು ರಸ್ತೆ, ಈ ಗ್ರಾಮ ಸುತ್ತ ಬರ್ತಕ್ಕಂಥ ರಸ್ತೆಗಳು, ಊರಿನ ಒಳಗಡೆ ಇರ್ತಕ್ಕಂಥ ರಸ್ತೆ ಎಲ್ಲವನ್ನು ಸೇರಿಸಿ 10 ಕೋಟಿಗಿಂತ ಹೆಚ್ಚು ವೆಚ್ಚದಲ್ಲಿ ಇದೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಚಾಲನೆಯನ್ನು ಕೊಟ್ಟಿದೆ.
ಸರ್, ಪಿ ಹೊಸಳ್ಳಿ ಗ್ರಾಮದಲ್ಲಿ ವೈಭವಯುತ ಕಾರ್ಯಕ್ರಮ ಮಾಡಿ ತಮಗೆ ಬೆಳ್ಳಿ ಕಿರೀಟ ಧಾರಣೆ ಮಾಡಿದ್ರು. ಅಲ್ಲೇನಾದ್ರೂ ಯಾರಾದರೂ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಅಭ್ಯರ್ಥಿಗಳನ್ನ ಏನಾದ್ರು ಘೋಷಣೆ ಮಾಡ್ತೀರಾ ಸರ್?
ಯಾವುದಿಲ್ಲ ಆ ಥರದ್ದು ಯಾವುದು ಈಗ ಸದ್ಯದಲ್ಲಿ ಯೋಚನೆ ಇಲ್ಲ. ಅದು ಆ ಕಾಲ ಬಂದಾಗ ನೋಡ್ಕೊಳ್ಳೋಣ. ಈಗ ಅದೆಲ್ಲ ಏನಿಲ್ಲ.
ಸರ್, ಇದೊಂದು ಸ್ವಚ್ಛತೆ ಇಲ್ಲ ಅಂದ್ಬಿಟ್ಟು ಇಲ್ಲಿ ಕಂಪ್ಲೇಂಟ್ ಬರ್ತಾ ಇದೆ. ಅಂದರೆ ತುಂಬ ಲೇಬರ್ಗಳು ಕೊರತೆ ಇದೆ ಇಲ್ಲಿ, ಹಂಗಾಗಿ
ಎಲ್ಲ ಗ್ರಾಮದಲ್ಲೂ ಇಲ್ಲಿ ಒಂದು ಏನಪ್ಪ ಅಂತ ಹೇಳಿದ್ರೆ, ಒಳ್ಳೆ ಪಂಚಾಯತಿ ದುಡ್ಡು ಹಣಕಾಸು ಬರ್ತದೆ. ಗ್ರಾಮ ಪಂಚಾಯತಿ ನಮ್ಮ PDO ಜೊತೆ ಮಾತಾಡಿ ಆ ಥರದ್ದು ಯಾವುದೋ ದೂರುಗಳು ಬರ್ದಂಗೆ ನೋಡ್ಕೊಳ್ಳೋಕ್ಕೆ ಹೇಳ್ತೀನಿ.
ಸರ್, ಸರ್ಕಾರದ ಜಾತಿ ಗಣತಿನ ಒಪ್ಕೋತೀರಾ ಸರ್ ನೀವು ಒಕ್ಕಲಿಗರ ಶಾಸಕರಾಗಿ ಈಗ?
ಜಾತಿ ಗಣತಿ 10 ವರ್ಷಗಳ ಹಿಂದೆ ಆಗಿರ್ತಕ್ಕಂಥದ್ದು, ಅದು ಈಗ ಎಷ್ಟು ಪ್ರಸ್ತುತ ಅನ್ನುವಂಥದ್ದು ಪ್ರಶ್ನೆ ಎಲ್ಲರ ಮುಂದೆ ಇದೆ. ಎಲ್ಲ ಒಕ್ಕಲಿಗರಲ್ಲಿರ್ಬೋದು, ಲಿಂಗಾಯತರಲ್ಲಿರ್ಬೋದು, ಕುರುಬರು ಜಾತಿಯಲ್ಲಿರ್ಬೋದು, ಬ್ಯಾಕ್ವರ್ಡ್ ಕ್ಲಾಸಲ್ಲಿರ್ಬೋದು, ಹರಿಜನ ಗಿರಿಜನರಲ್ಲಿರ್ಬೋದು, ಲೆಫ್ಟಲ್ಲಿರ್ಬೋದು, ರೈಟಲ್ಲಿರ್ಬೋದು, ಆಚಾರರು ಆಗಸರು, ತುಂಬ ಏನು ಸಣ್ಣ ಪುಟ್ಟ ಜಾತಿಗಳೆಲ್ಲ ಹಿಡಿದು ಅವ್ರದ್ದೇ ಆದಂಥ ಭಾವನೆಗಳನ್ನ ಹೇಳ್ತಾ ಇದ್ದಾರೆ. 10 ವರ್ಷದಿಂದ ಮಾಡಿರ್ತಕ್ಕಂಥದ್ದು ಅವತ್ತು ವೈಜ್ಞಾನಿಕವಾಗೇ ಮಾಡಿದರು. 10 ವರ್ಷದಿಂದ ಇಲ್ಲಿ ತನಕ ಆಗಿರ್ತಕ್ಕಂಥದ್ದು ನಾವು ಇಂಪ್ಲಿಮೆಂಟ್ ಮಾಡೋಕೆ ಹೋದಾಗ ಎಲ್ಲರನ್ನೂ ಸರಿದೂಗಿಸ್ಕೊಂಡು ಹೋಗ್ಬೇಕಲ್ಲ. ನಾನು ಮತ್ತೊಮ್ಮೆ ಸರ್ಕಾರಕ್ಕೆ ನಾನು ಮನವಿ ಮಾಡೋದು ನಿಮ್ಮ ಮೂಲಕ ಏನಪ್ಪ ಅಂತ ಹೇಳಿದ್ರೆ, ಇದನ್ನು ಸರಿಪಡಿಸ್ತಕ್ಕಂಥದ್ದಕ್ಕೆ ಅಧ್ಯಯನ ಮಾಡಲಿಕ್ಕೆ ಒಂದು ಸಮಿತಿ ರಚನೆ ಮಾಡಿ ಅದಕ್ಕೆ ಕಾಲಾವಕಾಶ ಕೊಟ್ಟು ಯಾವುದೇ ವರ್ಗಕ್ಕೆ ಅನ್ಯಾಯ ಆಗದೆ ಅದೇ ರೀತಿ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ವರ್ಗನ ಕೈ ಬಿಡೋದಿಲ್ಲ ಅನ್ನುವಂಥ ಸ್ಪಷ್ಟ ಮಾಹಿತಿಯನ್ನು ಈ ರಾಜ್ಯದ ಜನತೆ ಕೊಡಬೇಕು ಅನ್ನುವಂಥ ಮನವಿಯನ್ನು ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತಾನೆ. ಇದರಲ್ಲಿ ಇದು ಬ್ಯಾಕ್ವರ್ಡ್ ಕ್ಲಾಸ್ಗೆ ಮಾಡ್ತಾರೆ, ಇದು ಇವ್ರಿಗೆ ಮಾಡ್ತಾರೆ, ಅವ್ರಿಗೆ ಮಾಡ್ತಾರೆ ಅನ್ನುವಂಥದ್ದು ಯಾವುದೇ ಕಲ್ಪನೆ ಬರಬಾರ್ದು. ನಮ್ಮ ಜನರ ಮನಸ್ಸಲ್ಲಿ ಒಂದು ಏನಿದೆ ಅಂತ ಹೇಳಿದ್ರೆ, ಆ ಕಲ್ಪನೆ ಈಗ ಬಂದ್ಬಿಟ್ಟಿದೆ. ಆ ಕಲ್ಪನೆ ಹೋಗ್ಲಾಡಿಸ್ಲಿಕ್ಕೆ ಏನು ನಮ್ಮ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬೇಗ ಇದಕ್ಕೆ ತಾತ್ವಿಕವಾದಂಥ ಒಂದು ಫುಲ್ ಸ್ಟಾಪನ್ನು ಹಾಕಬೇಕು.
ಅಂದರೆ ಪುನರ್ ಪರಿಶೀಲನೆ ಅಗತ್ಯ ಇದೆ ಅಂತೀರಾ ಸರ್ ಈಗ ಜಾತಿ ಗಣತಿಗೆ?
ಅದು ಫಸ್ಟು ಒಂದು ಸಮಿತಿ ಮಾಡಬೇಕು. ಯಾವ ಯಾವ ಕ್ರೈಟೀರಿಯಾಗಳು ತೆಗೆದುಕೊಂಡಿದ್ದಾರೆ, ಯಾವ್ಯಾವ ಮಾನದಂಡನ ಮಾಡ್ಕೊಂಡಿದ್ದಾರೆ ಅಂತ ಒಂದೊಂದು ಪರಿಶೀಲನೆ ಆಗಬೇಕು. ಜೊತೆಗೆ ಅವತ್ತು 10 ವರ್ಷದಿಂದ ಮಾಡಿರ್ತಕ್ಕಂಥ ಜಾತಿ ಗಣತಿ ಇವತ್ತಿಗೆ ಅದನ್ನು ಅನ್ವಯ ಮಾಡೋದು ರೀತಿಲಿ ಯಾವ ರೀತಿ ಅದನ್ನು ಪರಿಣಾಮ ಬೀರ್ತದೆ ಅನ್ನುವಂಥ ಅಧ್ಯಯನ ಮಾಡಬೇಕು. ಅದು ಅಧ್ಯಯನ ಮಾಡಿ ಯಾವುದೇ ವರ್ಗಕ್ಕೆ ತೊಂದರೆ ಆಗದೆ ಆದ ರೀತಿ, ಒಕ್ಕಲಿಗರಾಗ್ಬೋದು, ಲಿಂಗಾಯತರಿಗಾಗ್ಬೋದು, ಯಾವುದೇ ಬ್ಯಾಕ್ವರ್ಡ್ ಕ್ಲಾಸ್ಗಾಗ್ಬೋದು, ನಾವು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ನಿಂದ ತೊಂದರೆ ಆಯಿತು, ನಾವು ಆ ವರ್ಗಕ್ಕೆ ತೊಂದರೆ ಕೊಟ್ಟಿಲ್ಲ ಅನ್ನುವಂಥ ಮಾಹಿತಿ ತಲುಪಿಸ್ಬೇಕು. ಆ ನಿಟ್ಟಲ್ಲಿ ನಾವು ಕಾರ್ಯತತ್ಪರ ಆಗಬೇಕು ಅನ್ನೋದು ನನ್ನ ಮನವಿ, ನನ್ನ ವಿನಂತಿ.
ಎಲ್ಲೋ ಒಂದು ಕಡೆ ಮುಸಲ್ಮಾನರಿಗೆ ಓಲೈಕೆ ಜಾಸ್ತಿ ಆಗ್ತಾ ಇದೆ ಕಾಂಗ್ರೆಸ್ ಸರ್ಕಾರದಿಂದ ಅಂತ ಒಂದು ವದಂತಿ.
ಆ ವರ್ಗ ಎಲ್ಲ ಸರ್ಕಾರ ಬಂದಾಗ ಎಲ್ಲರ ಬಗ್ಗೆನೂ ಓಲೈಕೆ ಇದೆ. ಈಗ BJPಯವ್ರು ಬಂದಾಗ ಬ್ರಾಹ್ಮಣರ ಬಗ್ಗೆನೇ ಮಾತಾಡ್ತಾರೆ ಅಂತಾರೆ. ಅದಕ್ಕೆ ಹೇಳೋಕ್ಕಾಗದ? ಯಾರು ನೊಂದವ್ರೆ, ಯಾರು ನೊಂದಿರ್ತಾರೆ, ಯಾರು ಕಷ್ಟದಲ್ಲಿದ್ದಾರೆ, ಯಾರು ಬಡವರಿದ್ದಾರೆ, ಅವ್ರ ಪರ ಕಾಂಗ್ರೆಸ್ ಪಕ್ಷ.
ಸರ್, ಕಾಶ್ಮೀರದಲ್ಲಿ ಗುಂಡಿನ ದಾಳಿಯಾಗಿ ಕರ್ನಾಟಕದವ್ರನ್ನ ಬರಕ್ಕೆ ತೊಂದರೆ ಆಗ್ತಾ ಇದೆ.
ಅದು ಅತ್ಯಂತ ವಿಷಾದನೀಯ ಸಂಗತಿ. ಕಾಶ್ಮೀರದ ಬಗ್ಗೆ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಭಾಳ ಅತಿಯಾದಂಥ ಆತ್ಮವಿಶ್ವಾಸ ಇವತ್ತು ಅವ್ರಿಗೆ ಉತ್ತರ ಕೊಟ್ಟಿದೆ ಅನ್ನುವಂಥದ್ದು ನನ್ನ ಭಾವನೆ. ಅವರ ಅತಿಯಾದಂಥ ಏನು 370J ಏನು 370 ಏನು ತೆಗೆದ್ರು ಅಲ್ಲಿಂದ, ಅದನ್ನು ಮಾಡೋಕ್ಕೆ ಮುಂಚೆ ಎಲ್ಲನೂ ಯೋಚನೆ ಮಾಡಬೇಕಾಗಿತ್ತು.
ಈಗ ತೆಗೆದುಬಿಟ್ಟಿದ್ದಾರೆ. ನಾವು ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಬಿಗಿಯಾದ ಕಾನೂನು ಕ್ರಮಗಳಾಗಬೇಕು. ಇದರಲ್ಲಿ ಯಾವುದೇ ರೀತಿಯ ಇದಕ್ಕೂ ಒತ್ತಡಕ್ಕೂ ಬಲಿಯಾಗದೇ ಇದ್ದರೆ ಕೆಲಸ ಮಾಡಬೇಕು ಅನ್ನೋಂಥದ್ದು ಸನ್ಮಾನ್ಯ ಪ್ರಧಾನಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೇನೆ. It's a failure of the central government. ಏನು ಅಮಿತ್ ಶಾ ಮತ್ತು ಪ್ರಧಾನಮಂತ್ರಿಗಳ ನೇರ ಹೊಣೆ ಆಗ್ತಾರೆ ಅನ್ನುವಂಥದ್ದು ನನ್ನ ಭಾವನೆ.
ಸರ್, ಒಂದು ನಿಮ್ಮ ಪ್ರಕಾರ ಹಾಗಾದ್ರೆ 370 ಆಕ್ಟ್ ತೆಗೆದಕ್ಕೆ ಈಗ ಒಂದು ಘಟನೆ ಆಗಿದೆಯಾ?
ಈಗ ನೀವು ಭಾವನೆಗಳನ್ನ ಅರ್ಥ ಮಾಡ್ಕೊಂಡು ತೆಗಿಬೇಕು. ಭಾವನೆಗಳ ಅರ್ಥ ಮಾಡ್ಕೊಂಡು ಜನರ ಮನಸ್ಸನ್ನು ನಾವು ಇವತ್ತು ಏನು ಜಾತಿ ಗಣತಿ ಮಾಡೋದ್ರಿಂದ ಯಾರಿಗೆ ತೊಂದರೆ ಆಗ್ತದೆ, ಯಾರಿಗೆ ತೊಂದರೆ ಆಗೋದಿಲ್ಲ ಅಂತ ಏನಾರು ಯಾರಿಗಾರು ಗೊತ್ತಿದೆಯಾ? ಸಾಮಾನ್ಯ ಜನಕ್ಕೆ ಗೊತ್ತಿದೆಯಾ? ಸಾಮಾನ್ಯ ಜನರಿಗೆ ಅದ್ರ ಮಾಹಿತಿ ಇದೆಯಾ? ಒಂದೇ ನಮ್ಮಂಥ ರಾಜಕಾರಣಿಗಳು ಅವ್ರನ್ನ ತೀರಿಸ್ತೀವಿ. ಮಾಧ್ಯಮದಲ್ಲಿ ಏನು ಬರ್ತದೆ ಚರ್ಚೆಗಳೇ ಒಂದು ಅಂತಿಮವಾದಂಥ ನಿರ್ಧಾರಗಳು ತಗೊಬಿಡ್ತಾರೆ. ಈಗ ಮಾಧ್ಯಮದಲ್ಲಿ ಬರ್ತಕ್ಕಂಥದ್ದು ಚರ್ಚೆಗಳ ಮುಖಾಂತರ ನಮ್ಮ ಮಾಹಿತಿ ಗೊತ್ತಾಗಲಿ ಅನ್ನುವಂಥ ಒಂದು ಮಾಧ್ಯಮದವರು ಪ್ರಯತ್ನ ಪಟ್ಟರೆ ಅದು ಯಾವ ರೀತಿ ಬಿಂಬಿಸ್ತದೆ, ಯಾವ ರೀತಿ ಜನರ ಮೇಲೆ ಒಂದು ಆಕ್ರೋಶಕ್ಕೆ ಪರಿಣಾಮ ಆಗ್ತದೆ ಅಂದರೆ, ಈ ಸರ್ಕಾರ ಇದ್ರ ವಿರೋಧ, ಒಕ್ಕಲಿಗರ ವಿರೋಧ, ಲಿಂಗಾಯತರ ವಿರೋಧ ಅಥವಾ ಬೇರೆ ಎಲ್ಲ ಜಾತಿಗಳ ವಿರೋಧ ಅನ್ನುವಂಥ ಮಾಹಿತಿ ನಮಗಿಂತ ಜಾಸ್ತಿ ಮಾಧ್ಯಮದಲ್ಲಿ ಸೃಷ್ಟಿ ಮಾಡಿ ಮಾಧ್ಯಮದ ಮುಂದ್ಗಡೆ ಏನು ನಾವು ಮಾಡ್ತೀವಿ. ನಾವೊಂದು ಕೆಲಸ ಮಾಡೋಕ್ಕೆ ಮುಂಚೆ ಆ ಕಾಲವನ್ನು ಪಕ್ವ ಮಾಡ್ಕೋಬೇಕು. ನಾವು ಫೀಲ್ಡಲ್ಲಿ ಅಭ್ಯಾಸ ಮಾಡಬೇಕು. ಏನು ಗ್ರೌಂಡ್ ರಿಯಾಲಿಟಿಯನ್ನು ನಾವು ತೆಗೆದುಕೊಂಡು ಮಾಡಬೇಕು. ಇವತ್ತು ಅದನ್ನು ಮಾಡದೇ ಇದ್ದಕ್ಕೆ ಇವತ್ತು ಕಾಶ್ಮೀರದಲ್ಲಿ ಇವೆಲ್ಲ ಆಯ್ತಾ ಇದೆ. ಇದೆಲ್ಲ ನೇರ ಹೊಣೆ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಈಗ ಕರ್ನಾಟಕ ಪ್ರವಾಸಿಗರನ್ನ ತರೋಕೆ ಸರ್ಕಾರ
ಸರ್, ಈಗ ಈ ಒಂದು ಒಂದು ನಿಮಿಷ, ಒಂದು ನಿಮಿಷ ರಮ್ಮ.
ಎಲ್ಲ ಸರ್ಕಾರ ಎಲ್ಲ ಕ್ರಮ ತೆಗೆದುಕೊಂಡಿದೆ. ಅದಕ್ಕೆ ಏನು ಬೇಕು ಸರ್ಕಾರ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಆ ಪ್ರವಾಸಿಗರು ತರೋದೇ ಅಲ್ಲ, ಆ ಕುಟುಂಬಕ್ಕೆ ನಾವು ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದ ಸರ್ಕಾರ ನೇತೃತ್ವ ಸರ್ಕಾರ ಮಾಡ್ತದೆ. ಎಲ್ಲ ವರ್ಗದ ಜನರ ತೊಂದರೆಗಳಿಗೆ ಅವರ ಕೂಗಿಗೆ ಧ್ವನಿಯಾಗಿ ನಿಲ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಕಾಶ್ಮೀರದ ಘಟನೆಯಲ್ಲಿ ಉಗ್ರವಾದಿಗಳು ಕೈವಾಡ ಇರೋದು. ಆದರೆ ನೀವು ಹೇಳ್ತಿರೋದೇನೆಂದರೆ ಪ್ರತ್ಯೇಕತಾವಾದಿಗಳನ್ನ ಇದು ಹೇಳ್ತಿದ್ರೆ, ಆಗ ನೀವು ಉಗ್ರವಾದನ ಬೆಂಬಲಿಸ್ತೀರಾ ಸರ್?
ನಾವು ಉಗ್ರವಾದ ಪ್ರತ್ಯೇಕವಾದಂಥ ನಾನು ನೀನು ಅನಲೈಸ್ ಮಾಡಿದವ,
ಅಲ್ಲ ಸರ್, ನೀವು ಹೇಳೋದು ಘಟನೆಗೆ ಹಾಗೆ ಆಯಿತು. 370 ಆಕ್ಟ್ ತೆಗೆದುದೇ ಆ ಕಾರಣಕ್ಕೆ ಅಂತ ಹೇಳಿದರೆ.
ನಾನು ನೀನು ಅನಲೈಸ್ ಮಾಡಿದವ, ನಾವು ನೀವು ಅನಲೈಸ್ ಮಾಡಿದವ, ಮಾಧ್ಯಮದಲ್ಲಿ ಅನಲೈಸ್ ಮಾಡಿದ್ದೀರಾ. ನಿಮಗೆ ತೊಂದರೆ ಆಗದ, ಮಾಧ್ಯಮಕ್ಕೆ ತೊಂದರೆ ಆಗದಾಗ ಮಾತ್ರ ಎಲ್ಲ ಅಪ್ಲೈ ಆಯ್ತದೆ. ಮಾಧ್ಯಮದ ಏನೋ ತೊಂದರೆ ಆಗಲಿಲ್ಲ ಅಂದರೆ ಎಲ್ಲ ಸರ್ ಎಲ್ಲ ಸರಿ ಹೋಗ್ಬಿಡ್ತದ?
ಅಲ್ಲ, ನಿಮ್ಮ ಲೆಕ್ಕದಲ್ಲಿ 370 ಆ್ಯಕ್ಟನ್ನೇ ಹೇಳ್ತಿದ್ರಿ
ಅಲ್ಲಪ್ಪ, ನಮ್ಮ ಲೆಕ್ಕ ಅಲ್ಲಪ್ಪ, ನಿನ್ನ ಲೆಕ್ಕಕ್ಕೆ ತಗೊಳ್ಳೋಣ. ಮಾಧ್ಯಮಕ್ಕೆ ತೊಂದರೆ ಆದರೆ ಎಲ್ಲ ತಪ್ಪು, ಮಾಧ್ಯಮಕ್ಕೆ ಏನೂ ತೊಂದರೆ ಆಗಲಿಲ್ಲ ಅಂದರೆ ಎಲ್ಲ ಸರಿನಾ? ಕಾಮನ್ ಮ್ಯಾನ್ ಬೇಕಾದ್ರೆ ಸಾಯ್ಬೋದು, ಕಾಮನ್ ಮ್ಯಾನು ಬಡವ ಸಾಯ್ಬೋದು. ಬಡವ ಸಾಯಕ್ಕೆ ನೀವು ಮಾಧ್ಯಮದವ್ರು ಒಪ್ಕೋತೀರಾ?
ಸರ್, ಮಾಧ್ಯಮ ಸೃಷ್ಟಿಕರ್ತ ಏನು ಮಾಡಲ್ಲ,
ಸರ್. ಮಾಧ್ಯಮದಲ್ಲ.
ಇದು ಇದು ಎಲ್ಲ ಈಗ ನೋಡಿ, ಇವತ್ತು ಏನಾದ್ರು ಕಾಶ್ಮೀರದಲ್ಲಿ ಒಂದು ಅಹಿತಕರ ಘಟನೆ ಆಗ್ತದೆ ಅಂದರೆ ನೇರವಾಗಿ BJP ಸರ್ಕಾರದ ಹೊಣೆ.
ಪ್ರತ್ಯಕ್ಷವಾಗಿ ತೋರಿಸ್ತದೆ.
Okay sir.
Thank you sir.